ವಾಲ್ಮೀಕಿ ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇಂದು ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ ರಮೇಶ್ ಆರ್ದೋರೆ ಅಲ್ದಾಳ, ಪರಿಶಿಷ್ಟ ಪಂಗಡ ಮೀಸಲಾತಿ ಅನುದಾನ ಬೇರೆ ಇಲಾಖೆಗೆ ಬಳಸುವುದು ಎಷ್ಟು ಸೂಕ್ತ? ಕೂಡಲೇ ನಮಗೆ ನೀಡಿರುವ ಅನುದಾನವನ್ನು ವಾಪಸ್ ನೀಡಬೇಕು, ಇಲ್ಲವಾದರೆ ರಾಜ್ಯಾದ್ಯಂತ ಉಗ್ರ ಹೋರಾಟ ನಡೆಸಬೇಕಾಗ್ತದೆ ಎಂದು ಸರ್ಕಾರಕ್ಕೆ ಎಚ್ಚರಿಸಿದರು. ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಧಿಕಾರಿಗಳು ತೊಡಗಿಕೊಂಡಿದ್ದಾರೆ. ಕೂಡಲೇ ಸರ್ಕಾರ ಇಂಥ ಅಧಿಕಾರಿಗಳನ್ನು ಅಮಾನತು ಮಾಡಬೇಕು, ಸರ್ಕಾರಿ ಕೆಲಸ ವಜಾಗೊಳಿಸಬೇಕೆಂದು ಆಗ್ರಹಿಸಿದರು.
ಈಗ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯ ಹಣ ದುರ್ಬಳಕೆ ಆಗಿದೆ ಅಂತ ನಾವು ಇವತ್ತು ಹೋರಾಟಗಳನ್ನು ಮಾಡ್ತಾ ಇದ್ದೀವಿ. ಈ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ದುರ್ಬಳಕೆ ಆಗ್ತಿದ್ದು ಈಗಿಂದ ಅಲ್ಲಿದು ಸುಮಾರು ವರ್ಷಗಳಿಂದ, ಸುಮಾರು ಹತ್ತು ಹತ್ತು ವರ್ಷಲಿದ್ದನೂ ನಮ್ಮ ಪರಿಶಿಷ್ಟ ವರ್ಗ ಕಲ್ಯಾಣ ಇಲಾಖೆಯಲ್ಲಿ ನಮ್ಮ ಪ ಮೀಸಲಿಡ್ತಕ್ಕಂಥ ಹಣ ಮ ದುರ್ಬಳಕೆ ಆಗ್ತಿದೆ. ಈ ಸರ್ಕಾರ ಅಲ್ಲದೆ ಹಿಂದಿನ ಸರ್ಕಾರದಾಗನು ಹಿಂದಿನ ಎರಡು ಸಾವಿರದ ಹದಿನೆಂಟರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಂಥ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ಆ ಸರ್ಕಾರದಲ್ಲೂ ನಮ್ಮ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಇಟ್ಟ ಇಟ್ಟಂಥ ಹಣ ಅದು ಬೇರೆ ಇಲಾಖೆಗೆ ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಎಲ್ಲ ಇಲಾಖೆಯಲ್ಲಿ ಹಿಂದಕ್ಕೆ ಈ ಹತ್ತು ವರ್ಷದಲ್ಲಿ ಯಾವ ಸರ್ಕಾರಗಳು ನಡೆದವ ಆ ಎಲ್ಲ ಸರ್ಕಾರಗಳಲ್ಲಿ ನಡೆದಂಥ ಈ ದುರ್ಬಳಕೆ ಹಣ ಸಂಪೂರ್ಣ ತನಿಖೆ ಆಗಬೇಕು, ಸಂಪೂರ್ಣ ಸಿ ಬಿ ಐ ಕೊಡಬೇಕು ಅಂತ ಕೇಸಿಂದ ನಮ್ಮ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರ ಆಗ ಸುಮಾರು ಹತ್ತು ವರ್ಷಗಳ ಮಾಡ್ತಾ ಇದ್ದಾವ. ಇದು ಕಾಣದ ಕೈಗಳನ್ನು ಪತ್ತೆ ಹಚ್ಚಬೇಕಂತ ಈ ನಮ್ಮ ನಾವು ಈ ನಮ್ಮ ಸಮಾಜ ವತಿಯಿಂದ ಆಗ್ರಹಿಸ್ತಾ ಇದ್ದೇವೆ.
ಪರಿಶಿಷ್ಟ ಪಂಗಡ ಮತ್ತು ಈ ಪರಿಶಿಷ್ಟ ವರ್ಗದ ಹಣವನ್ನು ದುರ್ಬಳಕೆ ಮಾಡಿಕೊಂಡವರ ವಿರುದ್ಧ ಈ ಒಂದು ಬೆಂಗಳೂರು ನಗರದ ಹೃದಯ ಭಾಗದಲ್ಲಿರುವಂಥ ಫ್ರೀಡಂ ಪಾರ್ಕ್ನಲ್ಲಿ ಇವತ್ತು ನಮ್ಮ ಪ್ರತಿಭಟನೆ ಇದೆ. ಈ ಒಂದು ಹಣವನ್ನು ದುರ್ಬಳಕೆ ಮಾಡಿಕೊಳ್ಳಲು ಇರುವಂಥ ಕಾರಣದ ಕೈಗಳು ಕೈ ಆಡಿಸಿ ನಮ್ಮ ಪರಿಶಿಷ್ಟ ಪಂಗಡ ಪರಿಶಿಷ್ಟ ವರ್ಗದ ನಾಯಕರನ್ನು ತುಳಿತಕ್ಕೊಳಗ ಮಾಡಿ ಹಲವಾರು ಸಂಚು ರೂಪಿಸಿ ಮುಂದೆ ಇಡೀ ರಾಜ್ಯದಲ್ಲಿ ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ವರ್ಗದ ಎಮ್ ಎಲ್ ಎಗಳು ಶಾಸಕರುಗಳನ್ನು ಸ್ವಂತ ಬಲದಿಂದ ಗೆಲ್ಲಿಸಲು ಆಗದೆ ಅವರನ್ನು ಕುಗ್ಗಿಸುವ ತಂತ್ರಗಾರಿಕೆ ಹೂಡಿ ಅವರನ್ನು ಸಂಚು ರೂಪಿಸಿ ಹಣವನ್ನು ದುರ್ಬಳಕೆ ಮಾಡಿಕೊಂಡು ಕೊಳ್ಳಿಸಿ ನಮ್ಮನ್ನು ತುಳಿತಕ್ಕೊಳಗ ಮಾಡ್ತಾರೆ ಮಾಡ್ತಾ ಇದ್ದಾರೆ ಮೇಲ್ವರ್ಗದವರು.